ನಮಸ್ಕಾರ. ನಮ್ಮ ಅವಧೂತ ಪರಿವಾರದವರಿಗೆ ಸುಸ್ವಾಗತ. ಈ ದಿನದ ವಿಶೇಷ ಸಂಚಿಕೆ ಏನೆಂದರೆ, ಕಾಮಧೇನು ಹಾಗೂ ಕಲ್ಪವೃಕ್ಷವಾಗಿದ್ದು ಮಾನವ ಕುಲದ ಏಳಿಗೆಗಾಗಿ ಪತಿತ ಪಾಮರರನ್ನು ಈ ಭವಸಾಗರದಿಂದ ಗುರುಮಾರ್ಗಕ್ಕೆ ಕೊಂಡೊಯ್ಯುತ್ತಾ ಮುಕ್ತಿ ಮಾರ್ಗವನ್ನು ಸರಳವಾಗಿ ತೋರಿದವರೆಂದರೆ ಅವರೇ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಇಂತಹ ಮಹಾಮಹಿಮರಾದ ಶ್ರೀ ರಾಯರು ಈಗ್ಗೆ 93 ವರ್ಷಗಳ ಹಿಂದೆ, ಅಂದರೆ 1932 ಜನವರಿ ತಿಂಗಳು 11ನೇ ತಾರೀಕು ಆಗಿನ ಮೈಸೂರು ರಾಜ್ಯ ಕಡೂರು ಜಿಲ್ಲೆಯಾಗಿ ಚಿಕ್ಕಮಗಳೂರು ತಾಲೂಕಾಗಿತ್ತು. ಅಂತಹ ಸಮಯದಲ್ಲಿ ಪವಾಡ ಸದೃಶವಾಗಿ ಈಗಿನ ಕಡೂರು ಕ್ಷೇತ್ರದ ಕೋಟೆಯಲ್ಲಿ ಬಂದು ನೆಲೆಸಿದರು. ಹಾಗೆ ಬರುವುದಕ್ಕೂ ಒಂದು ಕಾರಣವಿದೆ. ಹೀಗೆ ಒಂದು ಶತಮಾನದ ಹಿಂದೆ ತುಮಕೂರಿನಿಂದ ಕಡೂರಿಗೆ ಬಂದಂತಹ ನಿಷ್ಠ ಮಾಧ್ವ ಸಂಪ್ರದಾಯಶೀಲರಾದ ಪಂಡಿತ ರಂಗಪ್ಪನವರ ಕುಟುಂಬದ ನಾಲ್ವರು ಮಕ್ಕಳ ಪೈಕಿ ಎರಡನೆಯವರಾದ ಶ್ರೀ TL Lakshminarayana ಎಂಬುವರು ಇಲ್ಲಿಯ ಮಠದ ಸ್ಥಾಪನೆಗೆ ಕಾರಣಿಕರು. ಇವರು ತಮ್ಮ ತಂದೆಯ ಕಾಲದಿಂದಲೂ ಸೋಸಲೆ ವ್ಯಾಸರಾಯ ಮಠದಲ್ಲಿದ್ದು ಪೂಜಾ ಅನುಭವಗಳನ್ನು ಪಡೆದವರಾದ ಕಾರಣ ಇವರ ಮನೆಯಲ್ಲಿ ಪ್ರತಿ ಗುರುವಾರ ಶ್ರೀ ರಾಘವೇಂದ್ರ ಗುರುಗಳಿಗೆ ಹಸ್ತೋದಕ ಮತ್ತು ವಿಶೇಷ ಪೂಜೆಗಳನ್ನು ನಡೆಸುತ್ತಿದ್ದರು. ಹೀಗಿರುವಾಗ ಒಂದು ದಿನ ಸ್ವಪ್ನದಲ್ಲಿ ರಾಯರು ಬೃಂದಾವನ ಪ್ರತಿಷ್ಠಾಪನೆ ಮಾಡಲು ಆಜ್ಞಾಪಿಸಿದ್ದರಿಂದ ಅಂದಿನಿಂದಲೇ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಮುಂದಾದರು. ಆ ಸಮಯದಲ್ಲಿ ಆಗಿನ ಜಿಲ್ಲಾಧಿಕಾರಿ ಶ್ರೀ ರಾಘವೇಂದ್ರ ರಾಯರು ಈ ಕಟ್ಟಡಕ್ಕೆ ಬೇಕಾಗುವ ನಿವೇಶನವನ್ನು ಮಂಜೂರು ಮಾಡಿದರು. ಅನಂತರ ಬಂದ ಜಿಲ್ಲಾಧಿಕಾರಿಗಳಾದ ಶ್ರೀ ಕುಪ್ಪುಸ್ವಾಮಿ ಅಯ್ಯಂಗಾರ್ ಅವರಿಂದ 1932ನೇ ಇಸ್ವಿಯಲ್ಲಿ ಶಂಕುಸ್ಥಾಪನೆಯಾಗಿ ಶ್ರೀ ಪಾದರಾಜರ ಆರಾಧನೆಯಂದು ಶ್ರೀ ಭೀಮನಕಟ್ಟೆ ಶ್ರೀ ಪಾದಂಗಳವರಿಂದ ಬೃಂದಾವನ ಪ್ರತಿಷ್ಠಾಪನೆ ಕಾರ್ಯ ನಡೆಯಿತು. ಕಾಲಕ್ರಮೇಣ ಭಕ್ತಾದಿಗಳಿಂದ ವಿಸ್ತಾರವಾದ ಕಟ್ಟಡವು ನಿರ್ಮಿತವಾಯಿತು. ಆ ಸಮಯದಲ್ಲಿ ಸುತ್ತಮುತ್ತಲಲ್ಲಿ ಎಲ್ಲೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಇಲ್ಲದ್ದರಿಂದ ಈ ಮಠ ಬಹಳಷ್ಟು ಪ್ರಖ್ಯಾತಿಯನ್ನು ಹೊಂದಿತ್ತು. ಆಗಿನ ಕಡೂರು ಜಿಲ್ಲಾ ಡೆಪ್ಯೂಟಿ ಕಮಿಷನರ್ ಆಗಿದ್ದ ಮಾನ್ಯ ಶ್ರೀ ಎಸ್ ಕುಪ್ಪುಸ್ವಾಮಿ ಅಯ್ಯಂಗಾರ್ ಅವರಿಂದ 10 ಜನವರಿ 1932ರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಶಂಕುಸ್ಥಾಪನೆ ಮಾಡಲ್ಪಟ್ಟಿತ್ತು ಎಂಬ ಹೆಗ್ಗಳಿಕೆಗೆ ಇಂದಿಗೂ ಪಾತ್ರವಾಗಿದೆ. ಆಗಿನ ಕಾಲದಲ್ಲಿ ದಾವಣಗೆರೆ ಜಿಲ್ಲೆಯಾದ ಹೊನ್ನಾಳಿಯಲ್ಲಿ ಶ್ರೀ ರಾಯರ ಮಠವಿದೆ. ಅದಕ್ಕೆ ಎರಡನೇ ಮಂತ್ರಾಲಯ ಎಂಬ ಪ್ರಖ್ಯಾತಿಯೂ ಇದೆ. ನಂತರ ಭದ್ರಾವತಿಯಲ್ಲಿನ ಶ್ರೀ ರಾಯರ ಮಠ ಮಾತ್ರ ಇತ್ತು ಈ ಭಾಗದಲ್ಲಿ.
ಅನಂತರ ಕಡೂರಿನಲ್ಲಿ ಸ್ಥಾಪಿಸಲ್ಪಟ್ಟ ಈ ಮಠಕ್ಕೆ ಅರಸೀಕೆರೆ, ಹಾಸನ, ಚಿಕ್ಕಮಗಳೂರು, ಚಿತ್ರದುರ್ಗ ಹಾಗೂ ಬೆಂಗಳೂರು ಮುಂತಾದ ಸ್ಥಳಗಳಿಂದ ಈ ಕ್ಷೇತ್ರಕ್ಕೆ ಸಾವಿರಾರು ಜನರು ಬರುತ್ತಿದ್ದರು. ಅಂತಹ ವೈಭವದ ಕಾಲವದು. ಶ್ರೀ ರಾಯರ ಆರಾಧನೆ ದಿನದಂದು ನಡೆಯುವ ಭಜನೆ, ನೃತ್ಯ ಮತ್ತು ಸಂಗೀತ, ಯಕ್ಷಗಾನ ಇವುಗಳನ್ನು ನೋಡಲೆಂದೇ ಸಾವಿರಾರು ಭಕ್ತರು ಬರುತ್ತಿದ್ದರು. ಹಾಗಾಗಿ ಆಗಿನ ಕಾಲದಲ್ಲಿ 3 ದಿನಗಳ ಕಾಲ ನಡೆಯುವ ಆರಾಧನೆಗೆ ಶಾಲೆಗೆ ರಜೆ ಕೂಡ ಕೊಡುತ್ತಿದ್ದರು. ಇಂಥ ಖ್ಯಾತಿಯನ್ನು ಹೊಂದಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಕಾಲಾನುಕ್ರಮದಿಂದ ಹಲವಾರು ಏಳು ಬೀಳುಗಳನ್ನು ಕಂಡು ಮತ್ತೆ ಮೊದಲಿನ ವೈಭವದ ಕಡೆಗೆ ದಾಪುಗಾಲಿಡುತ್ತಿದೆ. ಈ ಕ್ಷೇತ್ರದ ರಾಯರ ಮೃತ್ತಿಕಾ ಬೃಂದಾವನದ ದರ್ಶನದಿಂದ ಸಾವಿರಾರು ಕುಟುಂಬಗಳು ನೆಮ್ಮದಿ ಕಂಡಿವೆ ಹಾಗೂ ಕಾಣುತ್ತಿವೆ. ಇಂಥ ಪುರಾತನವಾದ ಅತ್ಯಂತ ಪ್ರಭಾವ ಹೊಂದಿರುವ ಈ ಮಠದಲ್ಲಿ ಸಾಕಷ್ಟು ಪವಾಡಗಳು ಇಂದಿಗೂ ನಡೆಯುತ್ತಿವೆ. ಅಂತಹ ಅನುಭವಗಳನ್ನು ಹೊಂದಿದ ಸಾಕಷ್ಟು ಭಕ್ತರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನು ಮಾತನಾಡಿಸೋಣ, ರಾಯರ ಕೃಪೆಗೆ ಪಾತ್ರರಾಗೋಣ.
ಕಡೂರಿನಲ್ಲಿರುವ ಕೋಟೆಯಲ್ಲಿರುವಂತಹ ಮೂಲ ಮೃತ್ತಿಕಾ ಬೃಂದಾವನ ಇದು. ಜಿಲ್ಲೆಗೇನೆ ಪ್ರಥಮವಾದಂತಹ ಮೃತ್ತಿಕಾ ಮಠ ಇದು. ಮಂತ್ರಾಲಯದಿಂದ ಕಡೂರಿನ ತನಕ ಮೃತ್ತಿಕೆಯನ್ನು ಕಾಲ್ನಡಿಗೆಯಲ್ಲಿ ತಂದಿರ್ತಾರೆ. ರಾಯರೇ ಬಂದು ನನ್ನನ್ನು ಪ್ರತಿಷ್ಠಾಪನೆ ಮಾಡಿದ್ಯಾ, ಪ್ರಾಣದೇವರು ನೀನು ಕರ್ಕೊಂಬರ್ಬೇಕು ಅಂತ ಹೇಳ್ತಾರೆ. ರಾಯರ ಎದುರುಗಡೆನೆ ಕೂಡ ಒಂದು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿರ್ತಂತಹ ನಕ್ಷತ್ರ ಆಂಜನೇಯ ಕೂಡ ಇದೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮೂಕೋಪಿ ಯತ್ ಪ್ರಸಾದೇನ ಮುಕುಂದಯ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯೇ. ಸದ್ಭಕ್ತರುಗಳಿಗೆಲ್ಲ ನಮಸ್ಕರಿಸ್ಕೊತಾ ಎಲ್ಲ ಸದ್ಭಕ್ತರಿಗೂ ರಾಯರ ಆಶೀರ್ವಾದವಾಗಲಿ. ಹಾಗೆ ಕಡೂರಿನಲ್ಲಿರುವ ಕೋಟೆಯಲ್ಲಿರುವಂತಹ ಮೂಲ ಮೃತ್ತಿಕಾ ಬೃಂದಾವನ ಇದು. ನನ್ನ ಹೆಸರು TR Manu. ನಮ್ಮ ತಂದೆಯವರು TL Raghavendra Rao ಅಂತ ಈ ಮಠದಲ್ಲಿ ಹಿಂದಿನ ಕಾರ್ಯದರ್ಶಿಗಳಾಗಿದ್ದರು. ಅವರ ನಂತರವಾಗಿ ಇಂದು ಕಾರ್ಯದರ್ಶಿಗಳಾಗಿ ನಾವು ಇಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಮಠವು ನಮ್ಮ ತಾತನವರಾದಂತಹ TL ಲಕ್ಷ್ಮೀನಾರಾಯಣರಾವ್ ಸಂಸ್ಥಾಪನೆಯನ್ನ ಮಾಡಿರ್ತಾರೆ. ಇದು ಜಿಲ್ಲೆಗೇನೆ ಪ್ರಥಮವಾದಂತಹ ಮೃತ್ತಿಕಾ ಮಠ ಇದು. ಏನಪ್ಪ ಇದ್ರ ವಿಶೇಷವಂದ್ರೆ, ಆಗಿನ ಕಾಲದಲ್ಲಿ ಮಂತ್ರಾಲಯದಿಂದ ಕಡೂರಿನ ತನಕ ಮೃತ್ತಿಕೆಯನ್ನು ಕಾಲ್ನಡಿಗೆಯಲ್ಲಿ ತಂದಿರ್ತಾರೆ. ಇದೇ ಒಂದು ಇಲ್ಲಿದ್ದು ಒಂದು ವಿಶೇಷ ಆಗಿರುತ್ತದೆ. ಇಲ್ಲಿ ನಮ್ಮ ತಾತನವರಿಗೆ ರಾಯರ ಒಂದು ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಸ್ವಪ್ನ ಆಗಿರ್ತದೆ. ಆ ಪ್ರಕಾರವಾಗಿ ಅವರು ಇಲ್ಲಿ ಅದನ್ನು ಮಾಡೋದಕ್ಕೆ ಪ್ರೇರಣೆ ಆಗಿರುತ್ತದೆ. ಹಾಗೆ ಏನಪ್ಪಾ ಅಂದ್ರೆ ಇಲ್ಲಿ ರಾಯರನ್ನ ಪ್ರತಿಷ್ಠಾಪನೆ ನಡೆದ ಮೇಲೆ ಅನೇಕ ಆದಂತಹ ಒಂದು ಪವಾಡಗಳು ನಡೆದಿದೆ. ಅದರಲ್ಲಿ ಒಂದನ್ನು ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಏನಪ್ಪಾ ಅಂತಂದ್ರೆ ನಮ್ಮ ಅಜ್ಜಿಯವರು ನಮಗೆ ಇದನ್ನ ತಿಳಿಸ್ತಾ ಇದ್ರು. ಏನಪ್ಪಾ ಅಂತಂದ್ರೆ ಇವರು ರಾಯರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಬಿಟ್ರು. ರಾಯರನ್ನ ಪ್ರತಿಷ್ಠಾಪನೆ ಮಾಡಿ ಕೆಲವು ದಿನಗಳಾಗ್ತಿದ್ದಂಗೆನೆ ಇವರಿಗೆ ಸ್ವಪ್ನದಲ್ಲಿ ರಾಯರೇ ಬಂದು ನನ್ನನ್ನು ಪ್ರತಿಷ್ಠಾಪನೆ ಮಾಡಿದ್ಯಾ, ಪ್ರಾಣದೇವರು ನೀನು ಕರ್ಕೊಂಬರ್ಬೇಕು ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಅವರಿಗೆ ಡಂಕಣಕೋಟೆ ಅನ್ನೋಲ್ಲಿಗೆ ಹೋಗ್ಬೇಕು ಅಂತ ಸ್ವಪ್ನದಲ್ಲಿ ಪ್ರೇರಣೆ ಆಗತ್ತೆ. ಅದಾದ ನಂತರವಾಗಿ ನಮ್ಮ ತಾತನವರು ಡಂಕಣಕೋಟೆಗೆ ಹೊರಡ್ತಾರೆ. ಅವ್ರು ಇಲ್ಲಿಂದ ಅವರು ಡಂಕಣಕೋಟೆಗೆ ಹೊರಡಬೇಕಾದ್ರೆ ಅಲ್ಲಿ ಒಬ್ರು ಬ್ರಾಹ್ಮಣ ಮನೆಯಲ್ಲೂ ಕೂಡ ಅವರಿಗೆ ಸ್ವಪ್ನದಲ್ಲಿ ಪ್ರಾಣದೇವರು ಬಂದು ನಾಳೆ ಒಬ್ಬ ಬ್ರಾಹ್ಮಣ ಬರ್ತಾ ಇದ್ದಾನೆ, ಅವನಿಗೆ ನನ್ನನ್ನು ನೀವು ಕಳಿಸ್ಕೊಡ್ಬೇಕು ಅವನ ಜೊತೆಗೆ ನನ್ನನ್ನ ಅಂತ ಅವ್ರಿಗೆ ಕೂಡ ಸ್ವಪ್ನ ಆಗಿರ್ತದೆ. ಅವರು ಇವ್ರು ಬರೋ ದಾರಿನ ಅವರಿಗೆ ಭೋಜನ ವ್ಯವಸ್ಥೆ ಮಾಡ್ಕೊಂಡು ಕಾಯ್ತಾ ಇರ್ತಾರೆ. ಅವಾಗ ಅಲ್ಲಿಗೆ ಹೋದಾಗ ಹಿಂಗೆ ಕೇಳಿದಾಗ ಇಂತಲ್ಲಿಗೆ ಬರ್ಬೇಕು, ನಮ್ಮಲ್ಲಿ ಸ್ವಪ್ನ ಆಗಿದೆ, ನಿಮಗೋಸ್ಕರ ಇಲ್ಲಿ ಪ್ರಾಣದೇವರು ಕಾಯ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಇನ್ನು ಅನೇಕ ಪವಾಡಗಳು ನಡೀತಿದೆ. ಇದು ಹೇಗೆ ನಿಮಗೆ ಗೊತ್ತಾಯ್ತು ಡಂಕನ್ ಕೋಟೆ ಇದೆ ಅಂತಂದ್ರೆ, ಒಂದು ಏಕಾದಶಿ ದಿನ ನಮ್ಮ ಆಚಾರ್ಯರು ಇರೋದು ಎಲ್ಲ ವಿಗ್ರಹಗಳನ್ನೆಲ್ಲ ಸ್ವಚ್ಛಗೊಳಿಸ್ಬೇಕಾದ್ರೆ ಅದು ಪೀಠ ಉಜ್ಬೇಕಾದ್ರೆ ಅದ್ರ ಪೀಠದಲ್ಲಿ ಇವತ್ತಿಗೂ ಕೂಡ ಡಂಕಣಕೋಟೆ ಅಂತ ಬರ್ದಿತ್ತು. ಅವಾಗ ನಮಗೆ ಇದೇ ಆ ಡಂಕಣಕೋಟೆ ಆಂಜನೇಯ ಅನ್ನೋದು ನಮಗೆ ಗೊತ್ತಾಗ್ತದೆ. ನಮ್ಮ ತಾತನವರೇ ಈ ಮಠವನ್ನ ಸಂಸ್ಥಾಪನೆಯನ್ನ ಮಾಡಿದ್ದು ಅಂತ ಹೇಳ್ಕೊಳ್ಳೋದಕ್ಕೆ ನಮಗೊಂದು ಹೆಮ್ಮೆ ಇದೆ. ನಮ್ಮ ರಾಯರ ಪವಾಡವನ್ನು ಹೇಳಬೇಕು ಅಂತಂದ್ರೆ ಈ ಒಂದು ಆರಾಧನೆಯ ಒಂದು ಮಹೋತ್ಸವದ ಟೈಮಲ್ಲಿ ನಮಗೆ ತುಂಬಾ ಒಂದು ಸಮಯದಲ್ಲಿ ಹೇಳಬೇಕು ಅಂತಂದ್ರೆ ತುಂಬಾ ಒಂದು ಸಂತೋಷವಾಗ್ತದೆ. ಏನಪ್ಪಾ ಅಂದ್ರೆ ತುಂಬಾ ಪವಾಡಗಳಿದೆ ಇಲ್ಲಿ. ಇಲ್ಲಿ ಎಷ್ಟೋ ಜನ ಮುಸಲ್ಮಾನರು ಕೂಡ ಬಂದು ಇಲ್ಲಿ ಬುರ್ಕಾ ಸೈಡಲ್ಲಿ ಬಿಚ್ಚಿಟ್ಟು ನಮಸ್ಕಾರ ಮಾಡೋದನ್ನು ಕೂಡ ನಾವು ನೋಡಿದೀನಿ ಇಲ್ಲಿ. ಹಾಗೆ ಈ ಆರಾಧನೆ ಟೈಮಲ್ಲಿ ಒಂದು ವಿಶೇಷವಾದ ಏನಪ್ಪಾ ಅಂದ್ರೆ, ನಾವು ಹೀಗೆ ಒಬ್ರಿಗೆ ಆಹ್ವಾನ ಪತ್ರಿಕೆಯನ್ನ ನಾವು ಕೊಡಕ್ಕೆ ಹೋಗ್ತೀವಿ. ಅವರಿಗೆ ಅನ್ನ ಸಂತರ್ಪಣೆ ಮಾಡಿಸ್ಬೇಕು ಅಂತ ಬಹಳ ಒಂದು ಇದಿರತ್ತೆ ಅವರಿಗೆ ಮನಸ್ಸಲ್ಲಿ, ಅನ್ನ ಸಂತರ್ಪಣೆ ಮಾಡಿಸ್ಬೇಕು ರಾಯರಿಗೆ ನಾವು ಅಂತ. ಆದ್ರೆ ಅವರಿಗೆ ತುಂಬಾ ಹಣದ ಅಭಾವ ಆಗಿರುತ್ತದೆ. ಯಾವುದೋ ಗೌರ್ಮೆಂಟ್ ಕಡೆಯಿಂದ ಬರುವಂತ ಬಿಲ್ಲು ತುಂಬಾ ವರ್ಷದಿಂದ ಪೆಂಡಿಂಗ್ ನಿಂತಿರತ್ತಂತೆ. ಆಯ್ತು, ನಾವು ಏನೋ ಒಂದು ಸಹಾಯ ಮಾಡ್ತೀವಿ, ಒಂದು ಸಂತರ್ಪಣೆಯನ್ನ ನಡೆಸ್ಕೊಡ್ತೀವಿ ಅಂತ ಅವ್ರು ನಮ್ಮ ಹತ್ರ ಒಂದು ಸಂಕಲ್ಪ ಮಾಡಿಸ್ಬಿಟ್ರು. ಆದ್ರೆ ದುಡ್ಡು ಹೇಗೆ ಕೊಡೋದಪ್ಪ ಅಂತ ಇವರು ಭಾರಿ ಆಲೋಚನೆ ಮಾಡ್ತಾ ಇದ್ರು. ನಾವು ಅವರಿಗೆ ಆಹ್ವಾನ ಪತ್ರಿಕೆ ಕೊಟ್ಟು ಲಿಫ್ಟಲ್ಲಿ ಕೆಳಗೆ ಇಳಿದು ಬರೋ ಅಷ್ಟೊತ್ತಿಗೆ ಅವ್ರಿಗೆ ಗೌರ್ಮೆಂಟ್ ಕಡೆಯಿಂದ ಬರುವಂತ ಅಷ್ಟೂ ಪೇಮೆಂಟ್ ಏನಿದೆ ಅಷ್ಟೂ ಒಂದೇ ಸಲಿಗೆ ಬಂದು ಅವ್ರು ಖುಷಿಯಾಗಿ ನಮ್ಗೆ ಬಂದು ಇಲ್ಲಿ ಅವರೊಂದು ಇದನ್ನ ಸಂತೋಷವನ್ನು ನಮ್ಮ ಜೊತೆ ಹಂಚ್ಕೊಂಡಿರ್ತಾರೆ. ಹೀಗೆ ಇಲ್ಲಿ ಅನೇಕವಾದಂತಹ ಒಂದು ಪವಾಡಗಳು ನಡೆದಿದೆ. ಈ ನಮ್ಮ ಮಠದಲ್ಲಿ ಇವತ್ತಿಗೂ ಕೂಡ ಒಂದು ರಾಯರ ಪವಾಡ ಏನಪ್ಪಾ ಅಂತಂದ್ರೆ, ರಾಯರ ಪಾದುಕೆಯಿಂದ ಮಂತ್ರಾಕ್ಷತೆಯನ್ನು ಎತ್ತುವಂಥದ್ದು. ನಾವು ಯಾವುದೇ ಒಂದು ಕೆಲಸಗಳನ್ನು ಮಾಡೋಕ್ಕಿಂತ ಮುಂಚಿತವಾಗಿ ನಾವು ರಾಯರ ಪಾದುಕೆಯಿಂದ ಮಂತ್ರಾಕ್ಷತೆಯನ್ನು ತಗೊಂತೀವಿ. ಅದರಲ್ಲಿ ಸಮ ಬೆಸ, ಸಮ ಬೆಸ ಅದು ನಮ್ಮಲ್ಲಿ ಬಿಟ್ಟಿದ್ದು. ಸಮ ಬೇಕು ಅಂತಂದ್ರೆ ಈಗ ಆಗೋತ್ತೆ ಅನ್ನೋದರೆ ಸಮ, ಆಗಲ್ಲ ಅನ್ನೋದರೆ ಬೆಸ, ಅಥವಾ ಆಗೋತ್ತೆ ಅನ್ನೋದರೆ ಬೆಸ, ಆಗಲ್ಲ ಅನ್ನೋದರೆ ಸಮ, ನಮ್ಮ ಮನಸ್ಸಿಚ್ಛೆ. ಆ ಥರವಾಗಿ ನಾವು ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡ್ಬೇಕಾದ್ರೆ ತೆಗಿತೀವಿ. ನಾವು ಸಮ, ನಾವು ಏನ್ ಅನ್ಕೊಂಡಿರ್ತೀವೋ ಮನಸ್ಸಲ್ಲಿ ಆ ರೀತಿ ಬಂದ್ರೆ ಮಾತ್ರ ಮುಂದುವರಿತೀವಿ. ಹಾಗೆ ಎಷ್ಟೋ ಜನರು ಕೂಡ ಇಲ್ಲಿ ಬಂದು ಸರಿ ಬೆಸವನ್ನು ಕೇಳಿಕೊಂಡು ಅವರ ಕಾರ್ಯಗಳನ್ನು ಮಾಡಿ ಆಗಿದೆ ಅಂತೇಳಿ ಸಂಕಲ್ಪ ಆದ್ಮೇಲಿಂದ ಆಗಿದೆ ಅಂತ ಹೇಳಿ ಬಂದು ರಾಯರ ಸೇವೆಯನ್ನ ನಡೆಸ್ಕೊಟ್ಟಿರ್ತಾರೆ. ಉದಾಹರಣೆಗೆ ನಮ್ಮ ಸ್ನೇಹಿತರೊಬ್ರು, ಅವರ ಅಣ್ಣಂಗೆ ಅವರ ಎಲ್ಲರಿಗೂ ಎಲ್ಲ ಹೆಣ್ಮಕ್ಳೇ ಇದ್ರು. ಅವನಿಗೊಬ್ನಿಗೆ ಗಂಡು ಮಗು ಆಗಬೇಕು ಅಂತ ಭಾರಿ ಆಸೆ ಅವನಿಗೆ. ಹಾಗಾಗಿ ಅವನ್ ರಾಯರಲ್ಲಿ ಬಂದಾಗ, ಬಾ ಇವನೇ ಸಮ ಸರಿ ಬೆಸ ಕೇಳೋಣಂತೆ, ಸರಿ ಆದ್ರೆ ಗಂಡು, ಬೆಸ ಆದ್ರೆ ಹೆಣ್ಣು ಅಂತೇಳಿ ನೀನ್ ಕೇಳು ಅಂತ ಹೇಳಂದ್ವಿ. ಗಂಡ ಆಗತ್ತೆ ಅನ್ನೋದ್ರೆ ಸರಿ ಕೊಡು, ಹೆಣ್ಣಾಗತ್ತೆ ಅನ್ನೋದ್ರೆ ಬೆಸ ಕೊಡು ಅಂತೆ ಅಂತಂದಾಗ ಅವನ್ ಸರಿ ಬೆಸ ಕೇಳಿದಾಗ ಅವನಿಗೆ ಗಂಡು ಮಗು ಅನ್ನೋ ಒಂದು ಬಂದಿದ್ರಿಂದ ಇವತ್ತಿಗೂ ಕೂಡ ನಾವಿಲ್ಲಿ ಹೊರಗಡೆ ಇದ್ರು ಅವ್ನು ಏನೇ ಇದ್ರು ಹೊರಗಡೆ ಕೆಲಸಗಳನ್ನೆಲ್ಲ ಬಂದು ಮಾಡ್ಕೊಡ್ತಾನೆ. ಅವ್ರ ಹೆಸರು ಮಾತ್ರ ತಿಳಿಸ್ಬೇಡಿ ಅಂತ ಹೇಳಿರೋದ್ರಿಂದಾಗಿ ಹೆಸರನ್ನು ತಿಳಿಸ್ತಾ ಇಲ್ಲ. ಯಾವುದೇ ಆಗ್ಲಿ ಕೆಲಸಗಳು ರಾಯರು ಮೆಚ್ಚುವಂತ ಕೆಲಸಗಳು ಮಾಡಿದ್ರೆ ರಾಯರು ಖಂಡಿತವಾಗ್ಲೂ ಅವರಿಗೆ ಒಂದು ಅನುಗ್ರಹ ಮಾಡೇ ಮಾಡ್ತಾರೆ. ಹಾಗೆ ಇನ್ನೊಂದು ಒಂದು ರಾಯರ ಪವಾಡ ಹೇಳಬೇಕು ಅಂತಂದ್ರೆ, ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಒಬ್ರು ಅಸಿಸ್ಟೆಂಟ್ ಪ್ರೊಫೆಸರ್ ಅವರು, ರಾಯರು ತುಂಬ ಭಕ್ತರವರು, ಒಂದು ಗುರುವಾರನೂ ಕೂಡ ತಪ್ಪದಲ್ಲೇ ಬರ್ತಾರೆ. ಏನಪ್ಪ ಅವರಿಗೆ ಅಂತಂದರೆ, ಪಾಪ ಅವರ ತಂದೆ ತಾಯಿಗಳು ಬೆಂಗಳೂರಿನಲ್ಲಿದ್ದಾರೆ, ಅವರು ಮಾತ್ರ ಇಲ್ಲಿ ಕಡೂರಿನಲ್ಲಿರೋದು. ಪಾಪ ಅವ್ರ ತಂದೆ ತಾಯಿಗಳಿಗೂ ಆರೋಗ್ಯ ತೊಂದರೆ ಆಗೋದ್ರಿಂದ ಅವರು ತುಂಬ ಸಲ ಬೆಂಗಳೂರಿಗೆ ಹೋಗಿ ಬಂದು ಹೋಗಿ ಬಂದು ಮಾಡಬೇಕಾಗ್ತಿತ್ತು. ಇದಕ್ಕೆಲ್ಲ ತೊಂದರೆ ಇತ್ತು ಅವರಿಗೆ. ಈ ವರ್ಷ ಒಂದು ಟ್ರಾನ್ಸ್ಫರ್ ಇತ್ತು, ವರ್ಗಾವಣೆ ಇತ್ತು. ಅವರು ಬಂದಿದ್ದು ಮೊದಲೇ ವರ್ಗಾವಣೆ ಆಗೋಕ್ಕಿಂತ ಮುಂಚೆನೇ ಬಂದು, ನಾನು ಬೆಂಗಳೂರಿಗೆ ನನಗೆ ದಯವಿಟ್ಟು ಸಿಗಬೇಕು ಅಂಥೇಳಿ ಬಂದು ನಮ್ಮ ಹತ್ರ ಕೇಳ್ತಾರೆ. ನಾವೇನೂ ಇಲ್ಲ, ರಾಯರಿಗೆ ಒಂದು ನಮಸ್ಕಾರ ಮಾಡಿ ನೀವು ಒಂದು ಪ್ರದಕ್ಷಿಣೆ ಬನ್ನಿ ಅಂತ ಹೇಳ್ತೀವಿ. ಅಷ್ಟು ರಾಯರಿಗೆ ಪ್ರದಕ್ಷಿಣೆ ಮಾಡಿ ಅವರು ಒಂದು ನಮಸ್ಕಾರ ಮಾಡಿ ಗುರುವಾರ ದಿನ ಇನ್ನೂ ತೀರ್ಥ ಮಂತ್ರಾಕ್ಷತೆ ತಗೊಂಡು ಹೊರಗೆ ಬರೋದ್ರೊಳಗಡೆಗೆ ಅವರಿಗೆ ನಿಮಗೆ ಬೆಂಗಳೂರಿಗೆ ವರ್ಗಾವಣೆ ಸಿಕ್ಕಿದೆ ಅಂತೇಳಿ ಹೇಳಿ ಅವರು ಅದನ್ನು ಬಂದು ನಮ್ಮ ಹತ್ರ ಸಂತೋಷದಿಂದ ಕೂಡ ತಿಳಿಸಿದ್ದಾರೆ. ಅವರು ಈ ಆರಾಧನೆ ಯಾವುದೇ ವರ್ಷದಲ್ಲಾಗಲಿ ನಾನು ಇರೋ ತನಕ ಕೂಡ ಕಡೂರು ಆರಾಧನೆಗೆ ಒಂದು ದಿನ ನಾನು ತಪ್ಪದೇ ಬರ್ತೀನಿ ಅಂತ ನಮ್ಮ ಹತ್ರ ತಿಳಿಸಿರ್ತಾರೆ. ಹಾಗೆ ಭಕ್ತಾದಿಗಳಿಗೆ ತಿಳಿಸೋದೇನೆಂದರೆ, ಇಲ್ಲಿ ನಮ್ಮ ರಾಯರು ಬೇಡಿಕೊಂಡಿದ್ದನ್ನು ತುಂಬ ಎಲ್ಲರಿಗೂ ಈಡೇರಿಸಿದ್ದಾರೆ. ಯಾರು ನಿಸ್ವಾರ್ಥತೆಯಿಂದ ಒಬ್ಬರಿಗೆ ಕೆಡುಕನ್ನು ಬಳಸ್ತಾರೆ, ತನ್ನ ಏಳಿಗೆಗಾಗಿ ಯಾರು ರಾಯರಲ್ಲಿ ಸೇವೆಯನ್ನು ಸಲ್ಲಿಸಿ ಬೇಡ್ಕೊಂಡಿರ್ತಾರೋ ಅವ್ರಿಗೆಲ್ಲರಿಗೂ ಕೂಡ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗಿದೆ. ಹಾಗೆ ಇಲ್ಲಿ ನಡೆದಂತಹ ಇನ್ನೊಂದು ಘಟನೆ ನಿಮಗೆ ರಾಯರ ಒಂದು ಶಕ್ತಿ ಎಷ್ಟಿದೆ ಅನ್ನೋದನ್ನು ತಿಳಿಸ್ಬೇಕು ಅಂತ ಹೇಳಿದರೆ ಇದೊಂದು ಘಟನೆ, ಕಣ್ಣಾರೆ ಕಂಡಂತಹ ಘಟನೆ ಇದು. ಅವರ ಇಬ್ಬರು ಅವರ ವೈಯಕ್ತಿಕ ಜಗಳಕ್ಕೆ ವಿನಾಕಾರಣವಾಗಿ ರಾಯರ ಮೇಲೆ, ರಾಯರ ಮುಂದೆ ಪ್ರಮಾಣ ಮಾಡಿಬಿಡ್ತಾರೆ ಸುಳ್ಳಿನ ವಿಚಾರಕ್ಕೆ. ಈ ಮೂರನೆಯವರು ಅವರವರ ಒಂದು ವೈಯಕ್ತಿಕ ವಿಚಾರಕ್ಕೆ, ಆ ವೈಯಕ್ತಿಕ ವಿಚಾರಕ್ಕೆ ನಮ್ಮ ಕಣ್ಣಿಗೆ ಕಂಡಂತೆ ಕೂಡ ಅವರು ಎಷ್ಟು ಒಂದು ತೊಂದರೆಯನ್ನು ಅವರ ಆರೋಗ್ಯದಲ್ಲಿರ್ಬೋದು, ಆರ್ಥಿಕದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಅವರು ತುಂಬವಾಗಿ ಅವರು ಕಷ್ಟವನ್ನು ಅನುಭವಿಸ್ತಾರೆ. ನಂತರವಾಗಿ ಒಬ್ಬರು ಸ್ವಾಮಿಗಳ ಹತ್ರ ವಿಚಾರವನ್ನು ಕೇಳಿದಾಗ ಅವರು, ನೀವು ಈ ರೀತಿ ರಾಯರ ಮೇಲೆ ನೀವು ಆಣೆ ಪ್ರಮಾಣವನ್ನು ರಾಯರ ಹತ್ರ ನೀವು ಸನ್ನಿಧಾನದಲ್ಲಿ ನೀವು ಪ್ರಮಾಣ ಮಾಡೋಕ್ಕೆ ಹೋಗಿರ್ತೀರ, ಅದು ನಿಮ್ಮ ಒಂದು ದೊಡ್ಡ ತಪ್ಪು ಅಂತ ಹೇಳಿದಾಗ ಅವರು ಇಲ್ಲಿ ಬಂದು 21 ಗುರುವಾರಗಳು ರಾಯರಿಗೆ ಒಂದು ಸೇವೆಯನ್ನು ಸಲ್ಲಿಸಿದ ನಂತರವಾಗಿ ಅವರ ಒಂದು ಆರೋಗ್ಯ ಸ್ಥಿತಿ ಹಾಗೂ ಆರ್ಥಿಕ ಸ್ಥಿತಿಗಳು ಸುಧಾರಿಸಿರ್ತವೆ ಅನ್ನೋದನ್ನು ಅವರೇ ಕೂಡ ನಮ್ಮ ಹತ್ರ ಬಂದು ಹೇಳ್ಕೊಂಡಿರ್ತಾರೆ. ಅವ್ರ ಹೆಸರುಗಳನ್ನು ಇದನ್ನು ತಿಳಿಸ್ಬೇಡಿ ಅಂತ ಹೇಳಿರೋದ್ರಿಂದಾಗಿ ಇವರು ನಮ್ಮ ದತ್ತಾತ್ರೇಯವರು ಇದ್ರ ಬಗ್ಗೆ ಹೇಳಬೇಕು ಅಂತ ಕೇಳಿದಾಗ ಅಲ್ಪ ಸ್ವಲ್ಪ ನಾವು ತಿಳಿದ ಮಟ್ಟಿದ್ದನ್ನು ನಾವು ಹೇಳ್ತಾ ಇದ್ದೀವಿ. ಈ ನಮ್ಮ ರಾಯರ ಪವಾಡಗಳನ್ನು ಹೇಳ್ತಾ ಕೂತ್ರೆ ಒಂದಲ್ಲ, ಪ್ರತಿ ಒಂದು ದಿನವೂ ಒಂದೊಂದು ಎಪಿಸೋಡ್ನ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಅವರೇ ಕೂಡ ಭಕ್ತಾದಿಗಳ ಹತ್ರ ಅವರ ಒಂದು ನಮ್ಮ ಈ ರಾಯರ ಅನುಭವವನ್ನು ಕೇಳಿ ಮುಂದಿನ ಎಪಿಸೋಡ್ಗಳನ್ನು ಮಾಡ್ತಾರೆ ಅಂತ ಈ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ರಾಯರ 354ನೇ ಆರಾಧನಾ ಮಹೋತ್ಸವ ಹಾಗೂ ನಮ್ಮ ಮಠದಲ್ಲಿ ನಡೆಯತಕ್ಕಂತಹ 94ನೇ ಆರಾಧನೆ ಮಹೋತ್ಸವ ಇದಾಗಿರುತ್ತದೆ. ರಾಯರ ಸೇವೆಯನ್ನು ಯಾವ ರೀತಿ ಮಾಡ್ಬೋದು ಅಂತ, ರಾಯರ ಸೇವೆಯನ್ನು ರಶೀದಿ ಮಾಡಿ ಬರೀ ಕಾಣಿಕೆ ಹಾಕೋದು ಮಾತ್ರ ರಾಯರ ಸೇವೆ ಅಲ್ಲ. ಬೆಳಗ್ಗೆ ಬಂದು ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ಕೂತು ಪ್ರವಚನವನ್ನು ಕೇಳಿದ್ರೂ ಕೂಡ ಅದು ಒಂದು ಸೇವೆನೇ. ನಂತರವಾಗಿ ಇಲ್ಲಿ ಯಾವುದೇ ರೀತಿಯಾದ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಮಾಡೋದು ಕೂಡ ಒಂದು ರಾಯರ ಸೇವೆ. ಯಾರು ನಿಸ್ವಾರ್ಥತೆಯಿಂದ ಬಂದು ಒಂದು ಕೆಲಸವನ್ನು ಅವರ ಶಕ್ತಿ, ಅವರ ಮನೋಶಕ್ತಿ, ಅವರ ದೈಹಿಕ ಶಕ್ತಿಗೆ ಸಂಬಂಧಪಟ್ಟಂತೆ ಎಷ್ಟು ಕೆಲಸ ಮಾಡಿದ್ರು, ಒಂದು ಸಣ್ಣ ಕಲ್ಲು ತೆಗೆದಿಟ್ಟರು ಕೂಡ, ಬೇಡದೇ ಇರೋ ಕಲ್ಲನ್ನು ತೆಗೆದು ಸೈಡಿಗೆ ಇಟ್ಟರು ಕೂಡ ಅದು ಒಂದು ಸೇವೆ ಆಗಿರ್ತದೆ. ಎಲ್ಲರಿಗೂ ಸೇವಾ ಮನೋಭಾವನೆಗಳು ಇರುತ್ತೆ, ಆದರೆ ಮುಜುಗರ ಇರುತ್ತೆ, ಏನಂತಾರೋ ಏನೋ ಅಂತ. ಆ ರೀತಿ ಒಂದು ನಮ್ಮ ಮಠದಲ್ಲಿ ಇಲ್ಲ. ಹಾಗಾಗಿ ಎಲ್ಲ ಭಕ್ತಾದಿಗಳು ಈ 94ನೇ ವರ್ಷದ ರಾಯರ ಒಂದು ಆರಾಧನಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು, ನಾವು ಅದರಲ್ಲಿ ಹೇಳ್ತೀವಿ ತನು ಮನ ಧನ ಅಂತ. ಯಾರ್ಯಾರು ಈ ರೀತಿ ಭಾಗವಹಿಸ್ತಾರೋ ಅವರಿಗೆಲ್ಲರಿಗೂ ಕೂಡ ರಾಯರ ಒಂದು ಸಂಪೂರ್ಣ ಅನುಗ್ರಹ ಆಗ್ತದೆ ಅಂತ ಈ ಮುಖಾಂತರ ನಾವು ಹೇಳೋಕ್ಕೆ ಇಷ್ಟಪಡ್ತೇವೆ. ತನು ಮನ ಧನದೊಂದಿಗೆ ಅಂತಂದರೆ ಯಾರಲ್ಲಿ ಧನ ಇರುತ್ತದೋ ಅವನು ಕಾಣಿಕೆ ರೂಪದಲ್ಲಿ ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಧನ ಇಲ್ಲ, ಅವನಲ್ಲಿ ತನು ಇದೆ, ಅವನಲ್ಲಿ ದೈಹಿಕ ಶಕ್ತಿ ಇದೆ, ಅವನು ಆ ರೀತಿಯಾಗಿ ಒಂದು ಸೇವೆಯನ್ನು ಮಾಡ್ಬೋದು. ನನ್ನ ಹತ್ರ ದೈಹಿಕ ಶಕ್ತಿ ಇಲ್ಲಪ್ಪ, ದುಡ್ಡು ಇಲ್ಲಪ್ಪ, ರಾಯರೇ ಏನು ಮಾಡೋದಪ್ಪ, ಮನಸ್ಸಿನಿಂದಾಗಿ ಅಂದರೆ ಭಜನೆ ಕಾರ್ಯಕ್ರಮಗಳಲ್ಲಿ, ಪ್ರವಚನ ಕಾರ್ಯಕ್ರಮಗಳಲ್ಲಿ, ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕೂಡ ರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ, ಪಾತ್ರರಾಗಬಹುದು ಅಂತ ನಾವು ಹೇಳ್ತೀವಿ. ಹಾಗೆ ಈ ಮಠದ ವಿಶೇಷ ಏನಪ್ಪ ಅಂತಂದರೆ, ಈ ಮೃತ್ತಿಕಾ ಬೃಂದಾವನ ಭೀಮನಕಟ್ಟೆಯ ಶ್ರೀಪಾದಂಗಳವರು ಇದನ್ನು ಒಂದು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಹಾಗೆ ನಮ್ಮ ಮಠದ ರಾಯರ ಎದುರುಗಡೆನೇ ಕೂಡ ಒಂದು ವ್ಯಾಸರಾಯ ಪ್ರತಿಷ್ಠಾಪನೆ ಮಾಡಿರ್ತಂತಹ ನಕ್ಷತ್ರ ಆಂಜನೇಯ ಕೂಡ ಇದೆ. ಇದು ಕೂಡ ಮಠದ ಒಂದು ಆಡಳಿತದಲ್ಲೇ ಇದ್ದು, ಇದರಲ್ಲೂ ಕೂಡ ಪ್ರತಿ ಅಮಾವಾಸ್ಯೆಗೆ ಪ್ರಾಣದೇವರಿಗೆ ವಿಶೇಷವಾದ ಪಂಚಾಮೃತಾಭಿಷೇಕ, ಹಾಗೆ ಹನುಮ ಜಯಂತಿ ದಿನ ಪ್ರಾಣದೇವರಿಗೆ ವಿಶೇಷವಾದ ಪೂಜೆಗಳು ಕೂಡ ನಡೀತದೆ. ಇಲ್ಲಿ ಏನಪ್ಪ ಅಂತಂದರೆ, ಈ ಮೃತಿಕಾ ಬೃಂದಾವನವನ್ನು ತುಂಬ ಜನ ಅಷ್ಟಮಠಗಳಿಂದ ಹಿಡಿದು ತುಂಬ ಯತಿವರೇಣ್ಯರು ಬಂದು ಇಲ್ಲಿ ಈ ಒಂದು ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕ, ಹಸ್ತೋದಕ ಎಲ್ಲ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಬೃಂದಾವನದಲ್ಲಿ ಮೊದಲೇ ರಾಯರ ಹೆಸರು ಹೇಳಿದ್ರೇ ಅದರಲ್ಲಿ ಒಂದು ಸಾನ್ನಿಧ್ಯ ಇದೆ. ಅಷ್ಟಲ್ದಲ್ಲೇ ಇಷ್ಟೂ ಒಂದು ಯತಿವರೇಣ್ಯರಿಂದ ಒಂದು ಪೂಜಿಸಲ್ಪಟ್ಟಿರ್ತಕ್ಕಂತಹ ಬೃಂದಾವನವಾಗಿರೋದ್ರಿಂದ ಯಥೇಚ್ಛವಾದ ಶಕ್ತಿ ಇದೆ ಅಂತ ನಮ್ಮ ಒಂದು ಹೇಳ್ತೀವಿ. ಇದೆಲ್ಲ ನಮ್ಮ ಒಂದು ಅನುಭವ ಕೂಡ ಆಗಿದೆ. ನಮ್ಮ ಈ ಆರಾಧನಾ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಮಗಳೂರಿನ ಪ್ರಧಾನ ಅರ್ಚಕರಾದಂತಹ ಅಶ್ವತ್ಥನಾರಾಯಣಾಚಾರ್ಯ ಜೋಶಿ ಅವರು ನಮ್ಮ ಎಲ್ಲ ಪೂಜಾ ಕೈಂಕರ್ಯಗಳಲ್ಲೂ ಅವರೇ ಈ ಮಠದ ಒಂದು ಪೂಜಾ ಕೈಂಕರ್ಯದ ಉಸ್ತುವಾರಿ ಅವರೇನೆ. ಮಧ್ಯಾರಾಧನೆ, ಪೂರ್ವಾರಾಧನೆ, ಉತ್ತರಾರಾಧನೆ, ರಥೋತ್ಸವ, ನಂತರವಾದ ಅವಭೃತ, ಈ ಎಲ್ಲ ಪೂಜಾ ಕೈಂಕರ್ಯಗಳು ನಮ್ಮ ಆಚಾರ್ಯರಿಂದ ಇವತ್ತಿನವರೆಗೂ ನಾವು 2020ನೇ ಇಸವಿಯಿಂದ ನಾವು ಈ ಒಂದು ಕಾರ್ಯದರ್ಶಿ ಸ್ಥಾನದಲ್ಲಿರ್ತೇವೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ಒಂದು ಈ ಪೂಜಾ ಕೈಂಕರ್ಯಗಳನ್ನು ನಮ್ಮ ಅಶ್ವತ್ಥನಾರಾಯಣಾಚಾರ್ಯ ಜೋಶಿ ಚಿಕ್ಕಮಗಳೂರು ಇವರು ವಿಜೃಂಭಣೆಯಿಂದ ನಡೆಸ್ಕೊಟ್ಟಿರ್ತಾರೆ. ಮತ್ತು ಈ ರಾಯರ ಮಠಕ್ಕೆ ಬರೀ ಕಡೂರಿನ ಭಕ್ತರುಗಳೇ ಮಾತ್ರ ಅಲ್ಲ, ಬೆಂಗಳೂರು, ಬಾಂಬೆ ಹಾಗೂ ಲಂಡನ್ನಲ್ಲಿ ಕೂಡ ಈ ನಮ್ಮ ಒಂದು ರಾಯರ ಭಕ್ತರಿದ್ದಾರೆ. ಅವರು ಇವತ್ತಿನ ದಿನ ಕೂಡ ರಾಯರ ಆರಾಧನೆಗೆ ಬಂದು ಒಂದು ಸೇವೆಯನ್ನು ಸಲ್ಲಿಸ್ತಾರೆ. ಬರೋಕ್ಕಾಗದೇ ಇರೋರು ಅಲ್ಲಿಂದನೇ ಒಂದು ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಬಂದಂತಹ ಯಾರೇ ರಾಯರ ಭಕ್ತರು ರಾಯರ ಸೇವೆ ಮಾಡಿದವರು ಬರೀ ಕೈಯಲ್ಲಿ ಹೋಗಿದ್ದಂತೂ ನಮಗೆ ಯಾರೂ ಇದುವರೆಗೂ ಹೇಳಿಲ್ಲ ಮತ್ತು ನಮ್ಮ ಗಮನಕ್ಕೆ ಕೂಡ ತಿಳಿದು ಬಂದಿಲ್ಲ.
ಏನಪ್ಪ ಅಂತಂದರೆ, ಇಲ್ಲಿ ಸೇವೆ ಮಾಡಿರತಂತಹ ಭಕ್ತರುಗಳು ಇವತ್ತವರೆಗೂ ಕೂಡ ಬರಿಗೈಯಿಂದ ಹೋದರು ಅಂತ ಯಾರು ನಮಗೆ ತಿಳಿಸಿಲ್ಲ. ಬರಿಗೈ ಅಂತಂದರೆ ಬರೀ ಪ್ರಸಾದ ಅಲ್ಲ, ಅವರು ಒಂದು ಏನು ಮನೋ ಇಷ್ಟಾರ್ಥಕ್ಕಾಗಿ ಅವರು ಒಂದು ಸೇವೆಯನ್ನು ನಡೆಸಿರ್ತಾರೋ ಆ ಇಷ್ಟಾರ್ಥವನ್ನು ರಾಯರು ಅನುಗ್ರಹಿಸಿರ್ತಾರೆ ಅನ್ನೋದನ್ನು ತುಂಬ ಜನ ನಮ್ಮ ಹತ್ರ ಬಂದು ಹೇಳಿ ಅವರ ಯಥಾಶಕ್ತಿ ಒಂದು ಏನು ನಮಗೆ ಒಂದು ಕಾಣಿಕೆ ಹಸ್ತದ ಕಾಣಿಕೆ ರೂಪದಲ್ಲಿ ಮತ್ತೊಂದು ರೂಪದಲ್ಲಿ ಏನಿದೆ ಅದನ್ನು ಅವರು ಸಲ್ಲಿಸಿರ್ತಾರೆ. ಹಾಗೆ ಇನ್ನೇನು 100 ವರ್ಷಗಳು ಈ ಮಠ ಸಮೀಪಿಸ್ತಾ ಇದೆ. ಇಲ್ಲಿ ಇನ್ನು ಅತಿ ಹೆಚ್ಚಿನದಾಗಿ ಭೋಜನ ಶಾಲೆ, ಅಡಿಗೆ ಶಾಲೆ ಬಂದಂತಹ ಭಕ್ತರಿಗೆ ವ್ಯವಸ್ಥೆಯನ್ನು ಮಾಡೋದಕ್ಕೆ ಹಾಗೂ ಪ್ರತಿ ವರ್ಷ ನಾವು ಒಂದು ವಾರ್ಷಿಕೋತ್ಸವಕ್ಕೆ ಒಂದು ಮಠಾಧಿಪತಿಗಳನ್ನು ಕರೆಸುವ ಒಂದು ಸಂಕಲ್ಪವನ್ನು ಮಾಡಿಕೊಂಡಿರ್ತೇವೆ. ಅವರಿಗೆ ಒಂದು ತಂಗಲು ಜಾಗ ಹಾಗೂ ಅವರ ಸಂಸ್ಥಾನ ಪೂಜೆಯನ್ನು ಮಾಡಿಸಲುವಂತಹ ಜಾಗವನ್ನು ಏರ್ಪಾಡು ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಎಲ್ಲ ರಾಯರ ಪ್ರೇರಣೆಯಿಂದ ಒಂದು ನಿರ್ವಿಘ್ನವಾಗಿ ನಡೆಯಲಿ ಅಂತ ನಾವು ರಾಯರಲ್ಲಿ ಪ್ರಾರ್ಥಿಸ್ಕೊಳ್ತೇವೆ. ಎಲ್ಲ ಸದ್ಭಕ್ತರಿಗೂ ಒಂದೇನನ್ನು ತಿಳಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾಂತಿ ಭವಂತು ಇತಿ ಪ್ರಾರ್ಥೆಯಂತು.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.